Hello friends, welcome to SmileTalk Paramedical channel. Friends, K E A ವತಿಯಿಂದ ಲ್ಯಾಟ್ರಲ್ ಎಂಟ್ರಿ ವಿದ್ಯಾರ್ಥಿಗಳಿಗೆ ಫೈನಲ್ ರಿಸಲ್ಟು ಬಂತು. ಪ್ಲಸ್ ಏನಪ್ಪ ಅಂತಂದರೆ ಅದಕ್ಕೆ ಸಂಬಂಧಿಸಿದಂತೆ ಆರ್ಡರ್ ಕಾಪಿ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಲಿಂಕನ್ನು ಕೂಡ ಕೊಟ್ಟಿದ್ದಾರೆ. ಲಿಂಕು ಕೂಡ ಓಪನ್ ಆಗ್ತಾ ಇದೆ. ಒಳಗಡೆ ಹೋದ್ಮೇಲೆ ಚಾಯ್ಸ್ಗಳನ್ನು ಸೆಲೆಕ್ಟ್ ಮಾಡಿದ ಮೇಲೆ ಏನಾಗ್ತಾ ಇಲ್ಲ ಅಂತಂದರೆ, ಚಾಯ್ಸ್ ಸೆಲೆಕ್ಟ್ ಮಾಡಿದ ಮೇಲೆ ಪೇಮೆಂಟ್ ಬರುತ್ತೆ ನಿಮಗೆ ಆಪ್ಷನ್ನು. ಸ್ವಲ್ಪ ಆರ್ಡರ್ ಕಾಪಿ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಒಂದು ಪೇಮೆಂಟ್ ಅಂತ ಬರುತ್ತೆ, ಅಥವಾ ಅಲ್ಲಿ ಆರ್ಡರ್ ಕಾಪಿ ಡೌನ್ಲೋಡ್ ಲಿಂಕ್ ಅಂತ ಬರುತ್ತೆ. ಅದು ಇನ್ನೂ ಅಪ್ಡೇಟ್ ಆಗ್ತಾ ಇಲ್ಲ. ಭಾಳಷ್ಟು ನೀವು ಸಡನ್ನಾಗಿ ಇಲ್ಲಿ ತೊಗೋಬೇಕು. ಆಮೇಲೆ ಇನ್ನೊಂದೇನೆಂದರೆ, ಇದೊಂದು ಒಂದು ವಿದ್ಯಾರ್ಥಿ ನಂಗೆ ಕಾಮೆಂಟ್ ಹಾಕಿದರೆ ಓದಿ ತೋರಿಸ್ಬಿಡ್ತೀನಿ. ಸೊ ನೋಡಿ, ಕೆಇಎದವರು ಏನು ಅರ್ಜೆಂಟ್ ಇದೆ ಗೊತ್ತಿಲ್ಲ, ಅಥವಾ ಯಾಕೆ ಮಾಡ್ತಾರೆ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಈ ಕೌನ್ಸ್ಲಿಂಗ್ ಯಾಕೆ ಮಾಡಬೇಕು ಅವರು? ಮಾಡೋಕ್ಕೆ ಹೋಗಬಾರ್ದು ಅಷ್ಟು ಅರ್ಜೆಂಟ್ ಇದ್ದರೆ. ಇಲ್ಲಿ ನೋಡಿ, ವಾಟ್ಸಪ್ಪಿಗೆ ಮೆಸೇಜ್ ಹಾಕಿದ್ದಾರೆ, ಡಿಯರ್ ಕ್ಯಾಂಡಿಡೇಟ್ಸ್, ನಿಮ್ಮದು ಏನೋ ಒಂದು ಈಗ ರಿಸಲ್ಟ್ ಬಂದಿದೆ, ನಾವು ಫರ್ದರ್ ಎಕ್ಸ್ಟೆಂಡ್ ಕೊಡೋಂಗಿಲ್ಲ, ಇದೇ ಫೈನಲ್ ಡೇಟು, ಏನು ಮಾಡ್ಕೊತೀರಿ ಮಾಡ್ಕೊರಿ, ಏನು ಹೋಗೋದಿರ ಹರ್ಕೊಂಡು ಹೋಗ್ರಿ, ಹಾಳಾಗಿ ಹೋಗ್ರಿ ನೀವು ಅನ್ನೋ ರೀತಿಯಲ್ಲಿ ಇಲ್ಲಿ ನೋಡಿ ಚಾಯ್ಸ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಇಪ್ಪತ್ತೊಂಬತ್ತು ಕೊಟ್ಟಿದ್ದಾರೆ, ಪೇಮೆಂಟ್ ಮಾಡಲಿಕ್ಕೆ ಕೂಡ ಇಪ್ಪತ್ತೊಂಬತ್ತು, ರಿಪೋರ್ಟ್ ಮಾಡಲಿಕ್ಕೆ ಇಪ್ಪತ್ತೊಂಬತ್ತು. ಅಂದರೆ ಏನು ಜೀವಕ್ಕೆ ಸಮಾಧಾನ ಇಲ್ಲ ಇವರಿಗೆ, ಜೀವಕ್ಕೆ ಸಮಾಧಾನ ಇಲ್ಲ ಇವರಿಗೆ. ಅಂದರೆ ಇವತ್ತು ರಾತ್ರಿ ಈಗ ಬಿಟ್ಟರು ರಾತ್ರಿನೂ ಕೂಡ ಹೋಗ್ಬೇಕಾ ಇವರಿಗೆ? ಯೋಚನೆ ಮಾಡೋಕ್ಕೆ ತಲೆನೂ ಬೇಡ. ಎಲ್ಲರೂ ಏನಿದೆ ಇದಕ್ಕೆ ನಿಂತಿರ್ತಾರೆ ಇವ್ರು ಇವ್ರ ಪ್ರಕಾರ ಈ ಕೆಇಎದವ್ರಿಗೆ. ಮತ್ತೆ ಹೇಳ್ತಾರೆ ಕ್ಲಿಯರಾಗಿ, no further extension of time ಅಂದರೆ ಎನಿ ಸರ್ಕಮ್ ಏನಪ್ಪ ಸರ್ಕಮ್ಟೆನ್ಸ್, ಯಾವುದೇ ಕಾರಣದಲ್ಲಿ ನಾವು ಸಿ ದಿನಾಂಕವನ್ನು ಫರ್ದರ್ ಟೈಮ್ ಕೊಡೋಕೆ ಹೋಗೋದಿಲ್ಲ. ಯಾರಿಗೆ ಸೀಟ್ ಸಿಕ್ಕಿದೆ ಅವರು ವಿತೌಟ್ ಫೇಲ್ ಆಗದಂಗೆ ಹೋಗಿ ಚಾಯ್ಸ್ಗಳನ್ನು ಮಾಡ್ಕೊಂಡು ಹೋಗಿ ಪೇಮೆಂಟ್ ಮಾಡಿ ಕಾಲೇಜಿಗೆ ಅಡ್ಮಿಷನ್ ತಗೋರಿ. ಏನು ಬದನಿಕಾಯಿ ಲಿಂಕ್ ಇದು, ಇದೊಂದು ದೊಡ್ಡ ಮಹಾನ್ ಲಿಂಕ್ ಕೊಟ್ಟಿದ್ದಾರೆ ಇವರು. ಅದು ನೋಡಿದರೆ ಒದ್ದಾಡ್ತಾ ಇದೆ ಲಿಂಕು, ಅಳುದೊಂದು ಬಾಕಿ ಇದೆ ಆ ಲಿಂಕ್ ತೊಗೊಂಡು ಲಿಂಕ್ ಕೊಟ್ಟಿದ್ದಾರೆ ಇವರು. ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಸಾಹೇಬ್ರೆ, ನಾವೇ ಈಗ ನಿಮ್ಗೆ ಫಾರ್ ಎಕ್ಸಾಂಪಲ್ ಇವಾಗ ಈಗ ಸದ್ಯಕ್ಕೆ ಮೆಸೇಜ್ ಹಾಕಿ ನೀವು ಈಗ ದಿಲ್ಲಿಗೆ ಬರಬೇಕಂತಂದರೆ ನಿಮಗೆ ಖುಷಿಲಿ ಹೋಗ್ಬಿಡ್ತೀರಾ? ವಿದ್ಯಾರ್ಥಿಗಳಿಗೆ ಗೊ ಏನು ಬೇಡವಾ ಅವರಿಗೆ? ಒಂದು ಅಟ್ಲೀಸ್ಟ್ ಒಂದು ಟೂ ತ್ರೀ ಡೇಸು ಬೇಡವಾ, ಅಥವಾ ಎರಡು ಟೂ ಡೇಸು ಬೇಡವಾ? ಬ್ಯಾಡ್ರಿ, ಕಂಪ್ಲೀಟ್ ಒಂದು ದಿನನೂ ಕೊಡೋಕ್ಕಾಗೋದಿಲ್ಲ ನಿಮಗೆ. ಟ್ರಾವೆಲ್ ಹೆಂಗೆ ಮಾಡಬೇಕು? ಬಿಜಾಪುರದವ ಬೆಂಗಳೂರಿಗೆ ಹೆಂಗೆ ಹೋಗಬೇಕು? ಈಗ ಟ್ರೈನ್ ಹತ್ತಿದರೆ ಅವನು ಆ ಡಾಕ್ಯುಮೆಂಟ್ ಎಲ್ಲ ರೆಡಿ ಹೆಂಗೆ ಮಾಡ್ಕೋಬೇಕು? ನೀವು ರಿಸಲ್ಟ್ ನೋಡಿದರೆ ಮಧ್ಯಾಹ್ನ ಬಿಡಬೇಕಿತ್ತು, ಬಿಟ್ಟಿದ್ರೆ ಈಗ ಏನು ರೀ ಇದು ವಿಚಿತ್ರ? ವಿದ್ಯಾರ್ಥಿಗಳಿಗೆ ತೊಂದರೆ ಕೊಡ್ತಾ ಇರುವಂಥದ್ದು ಇದು. ಆಗೋದಿಲ್ಲ ಅಂದರೆ ಆಗೋದಿಲ್ಲ, ಬಿಟ್ಬಿಡಬೇಕು. ಯಾರಾದರೂ ಮಾಡ್ಕೊಂಡು ಹಾಳಾಗಿ ಹೋಗ್ತಾರೆ ತಗ ಬೋರ್ಡಿನ ಬೇರೆ ಬೋರ್ಡ್ನವ್ರು ಏನಾದರೂ ಅಥವಾ ಕಾಲೇಜಿನವ್ರು ಮಾಡ್ಕೊಂಡ್ಬಿಡ್ತಾರೆ, ಅಡ್ಮಿಷನ್ ತೊಗೊಂಡ್ಬಿಡ್ತಾರೆ. ನಿಮ್ಮ ನಂಬ್ಕೊಂಡು ಭಾಳ ಸಾವಿರಾರು ವಿದ್ಯಾರ್ಥಿಗಳು ಇರಬೇಕಾದ್ರೆ ಇದು ತಪ್ಪಾಗತ್ತೆ. ಮಾನ್ಯ ಡೈರೆಕ್ಟರ್ ಸಾಹೇಬರು ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ ನಾನು, ಏನಂತಂದರೆ ದಯಮಾಡಿ ಇದನ್ನು ನೀವು ದಿನಾಂಕ ವಿಸ್ತರಣೆ ಮಾಡಬೇಕು. ಮತ್ತು ಇನ್ನೊಂದು ರಿಕ್ವೆಸ್ಟ್ ಮಾಡ್ಕೊತೀನಿ, ಯಾರು ಬೆಂಗಳೂರು ಸೈಡ್ ಇದಿರಲ್ಲ ವಿದ್ಯಾರ್ಥಿಗಳು, ನಾಳೆ ಬೆಳಿಗ್ಗೆ ಹೋಗಿ ಇವರಿಗೆ ಏನು ಮಾಡಿ ಅಂತಂದರೆ ಅವರಿಗೆ ಅವೇರ್ ಮಾಡಿ, ಈ ಥರ ಮಾಡಿದರೆ ಏನು ಇದು ಅಂತೇಳಿ. ಅಥವಾ ನಾನು ವಿಡಿಯೋ ತೋರಿಸಿದ್ದೀನ, ಇದನ್ನು ತೋರಿಸಿ ಅವರಿಗೆ ನನ್ನ ವಿಡಿಯೋನ. ಏನದು ವಿಚಿತ್ರ, ರಿಸಲ್ಟ್ ಬಂದಿರೋದು ಸಂಜೆಗೆ ಈಗ ಬಂದಿದ್ದು ಜಸ್ಟ್ ಇವಾಗ ಎಂಟು ಗಂಟೆಗೆ ರಿಸ್ ನೀವು ಆ ರಿಸಲ್ಟ್ಗಳನ್ನು ಕೊಟ್ಟು ನಾಳೆ ಎನಿ ಕಂಡೀಷನ್ ಒಳಗಡೆ ಹೋಗಿ ಕಾಲೇಜ್ ಅಡ್ಮಿಷನ್ ಮಾಡಿಸ್ಬೇಕಂತಂದ್ರೆ ಏನು ಯೋಚನೆ ಮಾಡೋಕ್ಕೆ ಟೈಮೇ ಇಲ್ವಾ? ತಂದೆ ತಾಯಿಗಳನ್ನು ಫಾಲ್ತು ಕುಂತಿರ್ತಾರಾ ನಿಮ್ಮ ಪ್ರಕಾರ? ಇದು ತಪ್ಪು. ನೀವು ನನಗೆ ಇದು ಇಷ್ಟ ಆಗೋದಿಲ್ಲ. ನಾನು ನಮ್ಮ ವೈಯಕ್ತಿಕವಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಕೆಇದವ್ರಿಗೆ, ದಿನಾಂಕ ವಿಸ್ತರಣೆ ಮಾಡಿ. ಪೇಮೆಂಟ್ ಮಾಡಲಿಕ್ಕೂ ಕೂಡ ತೊಂದರೆ ಆಗ್ತಾಯಿದೆ ವಿದ್ಯಾರ್ಥಿಗಳಿಗೆ, ಅದನ್ನು ಕೂಡ ನೀವು ದಿನಾಂಕ ವಿಸ್ತರಣೆ ಮಾಡಬೇಕು.